ಹಾಯ್ ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ಒಂದು ಆರೋಗ್ಯಕರ ಅಡುಗೆ ಮಾಡೋಣ. ಮೊದಲಿಗೆ ಮೆಣಸಿನ ಸಾರು ಮಾಡೋಣ. ಈ ಮೆಣಸಿನ ಸಾರು ಶೀತಕ್ಕೆ, ಗಂಟಲು ನೋವಿಗೆ ತುಂಬಾ ಒಳ್ಳೆಯದು. ಗಂಟಲು ನೋವಿದ್ದಾಗ ಇದನ್ನು ಕುಡಿದ್ರೆ ಬೇಗನೆ ಹೊರ್ಟೋಗುತ್ತೆ. ಮೆಣಸಿನ ಸಾರು ಮಾಡೋಕ್ಕೆ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಬೆಲ್ಲ, ಜೀರಿಗೆ, ಒಣಮೆಣಸಿನಕಾಳು, ಕರ್ಬೇವಿನ ಸೊಪ್ಪು, ಜಜ್ಜಿರುವಂಥ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ. ಹುಣಸೆಹಣ್ಣನ್ನ ಫಸ್ಟಿಗೆ ನೆನೆಸಿಟ್ಕೊಂಡು ಅದನ್ನು ರಸ ತೆಗೆದಿಟ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ಈಗ ಒಂದು ಕುಟಾಣಿ ತಗೊಂಡು ಅದಕ್ಕೆ ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಮೆಣಸಿನ್ಕಾಳು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ಳೋಣಂತೆ. ನೋಡಿ, ಈ ಥರ ಬರಬೇಕು ತರಿಬರಿಯಾಗಿ, ನುಣ್ಣಗೆ ಪುಡಿ ಮಾಡ್ಕೋಬೇಡಿ. ಈ ಒಂದು ಪಾತ್ರೆ ತಗೊಂಡು ಒಂದು ಕಪ್ ನೀರು ತಗೊಳ್ಳೋಣ. ನೀರು ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ಅದ್ರ ರಸ ಹಾಕ್ಕೊಳ್ಳೋಣ. ರಸ ಹಾಕ್ಕೊಂಡು ನನಗೆ ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತಾ ಇದೆ, ಇನ್ನೊಂದು ಅರ್ಧ ಗ್ಲಾಸ್ ನೀರು ಆ್ಯಡ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಅಚ್ಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ, ಬೆಲ್ಲ ಹಾಕಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಲಿಡ್ನ ಮುಚ್ಚಿ ಐದು ನಿಮಿಷ ಬಿಟ್ಬಿಡಿ. ಚೆನ್ನಾಗಿ ಕುದಿ ಬಂದಿದೆಯಲ್ಲ ಇವಾಗ. ಇವಾಗ ಇದಕ್ಕೆ ನಾವು ಕುಟ್ಟಿಟ್ಕೊಂಡಿದ್ದೀವಲ್ಲ ಮೆಣಸಿನ್ಕಾಳು, ಜೀರಿಗೆ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ ಚೆನ್ನಾಗಿ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಜಜ್ಜಿರೋ ಬೆಳ್ಳುಳ್ಳಿ, ಇಂಗು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಒಗ್ಗರಣೆಗೆ ತುಪ್ಪನಾದರೂ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಇದೆ. ಇದನ್ನು ತಿಳಿಸಾರಿಗೆ ಹಾಕ್ಕೊಳ್ಳೋಣ. ಈಗ ತಿಳಿಸಾರು ರೆಡಿ ಇದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಳಿಸ್ಬಿಡಿ. ಇದನ್ನು ಹಾಗೇನೂ ಕುಡಿಬೋದು, ಅನ್ನ ಜೊತೆ ಹಾಕ್ಕೊಂಡು ತಿನ್ಕೋಬೋದು. ಮೆಣಸಿನ ಸಾರು ಜೊತೆ ಕಾಂಬಿನೇಷನ್ ಆಗಿ ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ menthe soppina palya ಇದು ಚೆನ್ನಾಗಿರುತ್ತೆ. ನೆಕ್ಸ್ಟ್ menthe soppina palya ಹೇಗೆ ಮಾಡೋಂತ ನೋಡೋಣ ಬನ್ನಿ. ಇದಕ್ಕೆ ಮೆಂತ್ಯ ಸೊಪ್ಪನ್ನ ಬಿಡಿಸ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಒಗ್ಗರಣೆಗೆ ಈರುಳ್ಳಿ, ತೊಗರಿಬೇಳೆನ ಎರಡು ಸ್ಪೂನು ಮೊದಲಿಗೆ ನೆನೆಸಿಟ್ಕೊಂಡಿದ್ದೀನಿ. ನೀವು ಸೊಪ್ಪು ಇಡ್ಸ್ಕೋಬೇಕಾದ್ರೆ ತೊಗರಿಬೇಳೆನ ನೆನೆಸಿಟ್ಕೊಂಬಿಡಿ. ಇವಾಗ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ನೆನೆಸಿಟ್ಕೊಂಡಿದ್ದೀವಲ್ಲ ತೊಗರಿಬೇಳೆನ, ಅದನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಒಂದು ನಿಮಿಷ ಮತ್ತೆ ಬಾಡಿಸ್ಕೊಳ್ಳಿ ಚೆನ್ನಾಗಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಚಮಚ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ತಿರ್ಗಾ ಒಂದು ನಿಮಿಷ ಬಾಡಿಸ್ಕೊಂಡು ನೆಕ್ಸ್ಟು ಬಿಡಿಸಿಟ್ಕೊಂಡಿದ್ದೀವಲ್ಲ ಮೆಂತ್ಯ ಸೊಪ್ಪನ್ನ ಅದನ್ನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಮೆಂತ್ಯ ಸೊಪ್ಪನ್ನ ಬಿಡಿಸ್ಕೊಳ್ಳಿ. ಚಾಕುವಿಂದ ಹೆಚ್ಚಿದ್ರೆ ಮೆಂತ್ಯ ಸೊಪ್ಪು ಕಹಿ ಬಿಟ್ಕೊಂಡ್ಬಿಡುತ್ತೆ. ಮೆಂತ್ಯ ಸೊಪ್ಪು ತುಂಬ ಜನ ಹೇಳ್ತಾರೆ ಪಲ್ಯ ತುಂಬ ಕಹಿ ಬರುತ್ತೆ ಅಂತ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಚಿಕ್ಕ ಲೋಟದಲ್ಲಿ ಕಾಲು ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ನೀರು ಹಾಕೋದು ಬೇಡ.
ಐದು ನಿಮಿಷ ಮುಚ್ಚಿಟ್ಟು ನಂತರ ತೆಗೆದು ನೋಡಿ, ರೆಡಿ ಇರುತ್ತೆ. ಸ್ವಲ್ಪ ನೀರಿದ್ದರೆ ಅದನ್ನು ಬಾಡಿಸ್ಕೊಳ್ಳಿ, ನೀರೆಲ್ಲ ಬತ್ತೋ ತನಕ. ನೋಡಿ, ಇವಾಗ ನೀರೆಲ್ಲ ಬತ್ತಿದೆ. menthe soppina palya ಇವಾಗ ರೆಡಿ ಇದೆ. ಈಗ ಎಲ್ಲದನ್ನು ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ತಿಳಿಸಾರು, menthe soppina palya, ಉಪ್ಪಿನಕಾಯಿ, ಅನ್ನ ಜೊತೆ ತಿಂತಾಯಿದ್ದರೆ ಅದ್ರ ಮಜಾನೇ ಬೇರೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.